ಹಾಯ್, ಎಲ್ಲ ನನ್ನ ಮುದ್ದು ಮಕ್ಕಳಿಗೆ ನನ್ನ ಶುಭ ಹಾರೈಕೆಗಳು. ಮಕ್ಕಳೇ, ಮತ್ತೆ ಪರೀಕ್ಷೆ ಬಂದಿದೆ. ಈಗ ಪಿ ಯು ಸಿ ಎರಡನೆಯ ವರ್ಷದ ಪರೀಕ್ಷೆ ಪ್ರಾರಂಭವಾಗ್ತಾ ಇವೆ. ಪಿ ಯು ಸಿ ಪರೀಕ್ಷೆ ಮುಗಿದಿದ ತಕ್ಷಣ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಪ್ರಾರಂಭವಾಗುತ್ತೆ. ಈ video S S L C ಮತ್ತು ಪಿ ಯು ಸಿ ಪರೀಕ್ಷೆಯನ್ನು ಬರಿತಾ ಇರುವಂತಹ ಎಲ್ಲ ಮಕ್ಕಳಿಗೂ ಕೂಡ ಅನ್ವಯವಾಗುತ್ತೆ. ಇದು ಕೇವಲ S S L C P U C ಮಕ್ಕಳಿಗೆ ಮಾತ್ರ ಅಲ್ಲ, ನೀವು ಯಾವುದೇ ಪರೀಕ್ಷೆಯನ್ನ ಬರೆಯಲು ಹೋದರೂ ಕೂಡ ಈ ಒಂದು ನಿಯಮಗಳನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಎಲ್ಲ ಪರೀಕ್ಷಾ ಭಯಗಳಿಂದ ಮುಕ್ತರಾಗಬಹುದು. ಹಾಗಾದ್ರೆ ಪರೀಕ್ಷೆಯನ್ನ ಯಾವ ರೀತಿಯಾಗಿ ಬರಿಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ ಮಕ್ಕಳೇ. ಪರೀಕ್ಷೆ ಅಂದ್ಕೂಡ್ಲೆ ಭಯ ಪಡಬಾರ್ದು. ಭಯ ಅನ್ನೋದು ನಮ್ಮ ಎಲ್ಲ ಶಕ್ತಿಯನ್ನ, ಜ್ಞಾನವನ್ನ, ಸಂತೋಷವನ್ನ, ನೆಮ್ಮದಿ, ಶಾಂತಿಯನ್ನ ಕಿತ್ಕೊಂಡ್ಬಿಡುತ್ತೆ. ಅದಕ್ಕೆ ಯಾವತ್ತೂ ಕೂಡ ಪರೀಕ್ಷೆಯ ಕುರಿತು ಭಯವನ್ನ ಪಡಬಾರ್ದು. ಪರೀಕ್ಷೆ ಇದು ನಿಮ್ಮ ಕಾಲೇಜ್ನವರು ಅಥವಾ ಬೋರ್ಡ್ನವರು ಕೊಡುವಂತಹ ಮಾರ್ಕ್ಸ್ಗಳಲ್ಲ ಅನ್ನೋದನ್ನ ನೀವು ಮೊದಲು ತಿಳಿದುಕೊಳ್ಬೇಕು. ಯಾಕಂದ್ರೆ ಈ ಒಂದು ವರ್ಷದಲ್ಲಿ ನೀವು ಏನನ್ನ ಓದಿದ್ದೀರಿ, ಅಭ್ಯಾಸವನ್ನ ಮಾಡಿದ್ದೀರಿ, ಏನನ್ನ ತಿಳಿದುಕೊಂಡಿದ್ದೀರಿ, ಅರ್ಥ ಮಾಡಿಕೊಂಡಿದ್ದೀರಿ ಅನ್ನೋದನ್ನ ನಿಮ್ಮಷ್ಟಕ್ಕೆ ನೀವೇ ಆತ್ಮಾವಲೋಕನ ಮಾಡಿಕೊಳ್ಳುವಂತಹ ಸಂದರ್ಭ ಇದು, ಸಮಯವಿದು. ನೀವೇನು ಎಷ್ಟು ತಿಳಿದಿದ್ದೀರಿ ಅಷ್ಟೇ ಅಂಕಗಳು ನಿಮಗೆ ಬರುತ್ತೆ ಅನ್ನೋದನ್ನ ನೀವು ಮೊದಲೇ ತಿಳಿದುಕೊಂಡಿರಬೇಕು. ನೂರಕ್ಕೆ ನೂರರಷ್ಟು ನೀವು ತಿಳಿದುಕೊಂಡಿದ್ರೆ ನೂರಕ್ಕೆ ನೂರರಷ್ಟು ಅಂಕಗಳನ್ನ ನೀವು ಪಡೆದುಕೊಳ್ತೀರಿ. ಇನ್ನೂ ಸಮಯ ಇದೆ, ನಿಮಗೆ ತಿಳಿಯದೇ ಇರೋದನ್ನ ಕೂಡಲೇ ತಿಳಿದುಕೊಳ್ಳಿ. ಪರೀಕ್ಷೆ ಬರೆಯೋದಕ್ಕಿಂತ ಮೊದಲಿನಿಂದಲೇ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಬೇಕು. ಅಂದ್ರೆ ಪಾಸಿಟಿವ್ ಥಿಂಕಿಂಗ್ ಇರಬೇಕು. ಅಂದ್ರೆ ನೀವೇನು ಓದಿದ್ದೀರಿ ಅದನ್ನ ನಾನು ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಆಗಿ ಪರೀಕ್ಷೆಯಲ್ಲಿ ಬರಿತೇನೆ ಅನ್ನುವಂತಹ ಕಾನ್ಫಿಡೆನ್ಸ್ ನಿಮ್ಮಲ್ಲಿರಬೇಕು. ಅದೇ ಮೆಂಟ್ಯಾಲಿಟಿಯೊಳಗೆ ಪರೀಕ್ಷೆಯನ್ನ ಬರೆದು ಬರ್ರಿ. ಒಂದೋ ಎರಡೋ ಮಾರ್ಕ್ಸ್ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ್ರಿ.
ಪರೀಕ್ಷೆಯ ದಿನ ತುಂಬ ಕೂಲ್ ಆಗಿರಿ, ಶಾಂತವಾಗಿರಿ, ಕಾನ್ಫಿಡೆಂಟ್ ಆಗಿರಿ, ಪಾಸಿಟಿವ್ ಆಗಿರಿ. ಬೆಳಿಗ್ಗೆ ಬೇಗನೆ ಎದ್ದು ಟೈಮ್ ಇದ್ರೆ ಇನ್ನೊಂದ್ಸಲ ರಿಮೈಂಡ್ ಮಾಡ್ಕೊಳ್ಳಿ. ಸ್ನಾನ ಪೂಜೆ ಮಾಡಿಕೊಂಡು ಟಿಫಿನ್ ಮಾಡ್ರಿ. ಪರೀಕ್ಷೆಗೆ ಹೋಗುವ ಮೊದಲು ನಿಮ್ಮ ತಂದೆ ತಾಯಿ, ಅಜ್ಜ ಅಜ್ಜಿಯರ ಅಥವಾ ಹಿರಿಯರಿಗೆ ನಮಸ್ಕರಿಸಿ ಆಶೀರ್ವಾದವನ್ನ ಪಡೆದುಕೊಳ್ಳಿ. ಹಿರಿಯರ ಆಶೀರ್ವಾದ ನಿಮಗೆ ಸಕಾರಾತ್ಮಕ ತರಂಗಗಳನ್ನ ಪಾಸ್ ಮಾಡ್ತದೆ, ನಿಮಗೆ ಶಕ್ತಿಯನ್ನ ಕೊಡ್ತದೆ. ದೇವರ ಕೋಣೆಯಲ್ಲಿ ಒಂದೆರಡು ನಿಮಿಷ ಮೌನವಾಗಿ ಕುಳಿತುಕೊಳ್ಳಿ. ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಿ. ಯಾಕೆಂದ್ರೆ ದೇವರ ಕೋಣೆಯಲ್ಲಿಯೂ ಕೂಡ ಸಕಾರಾತ್ಮಕ ತರಂಗಗಳು ಹೆಚ್ಚಾಗಿ ಇರ್ತವೆ. ಪರೀಕ್ಷೆಗೆ ನಿಮಗೆ ಏನೇನು ಬೇಕು ಅದೆಲ್ಲವನ್ನ ಹಿಂದಿನ ದಿನ ರಾತ್ರಿನೇ ಇಟ್ಕೊಂಡಿರಿ. ಮೊದಲ ದಿನ ಕನಿಷ್ಠ ಅರ್ಧ ಗಂಟೆ ಮೊದಲು ಎಕ್ಸಾಮ್ ಸೆಂಟರ್ನಲ್ಲಿರಿ. ನಿಮ್ಮ ರೂಮ್ ನಂಬರ್, ಸೀಟ್ ನಂಬರ್ ಕರೆಕ್ಟಾಗಿ ನೋಡ್ಕೊಳ್ಳಿ. ಬಿಫೋರ್ ಎಕ್ಸಾಮ್ ಒಂದ್ಸಲ ವಾಶ್ರೂಮ್ಗೆ ಹೋಗಿ ಬನ್ನಿ. ನಿಮ್ಮ ಸೀಟ್ನಲ್ಲಿ ಕುಳಿತುಕೊಂಡಾಗ ನೀವು ಯಾವುದೋ ಒಂದು ಬೀಚ್ನಲ್ಲಿಯೋ ಗಾರ್ಡನ್ನಲ್ಲಿಯೋ ಕುಳಿತುಕೊಂಡಿದ್ದೀನಿ ಅಂತ ಫೀಲ್ ಮಾಡ್ಕೊಳ್ಳಿ. ಎರಡು ಮೂರು ನಿಮಿಷ ಕಣ್ಮುಚ್ಕೊಂಡು ಸೈಲೆಂಟಾಗಿ ಕುಳಿತುಕೊಳ್ಳಿ. ಯಾವುದ್ರ ಬಗ್ಗೆನೂ ಯೋಚನೆ ಮಾಡಬೇಡಿ. ಅಲ್ಲಿರುವಂತಹ ಯಾರ ಬಗ್ಗೆನೂ ಕೂಡ ಯೋಚನೆ ಮಾಡಬೇಡಿ. ಇದು ನಿಮ್ಮ ದಿನ, ನಿಮ್ಮ ಸಮಯ. ನಿಮಗೋಸ್ಕರ ಇರುವಂತಹ ಈ ಮೂರು ಗಂಟೆ ಸಂಪೂರ್ಣವಾಗಿ ನಿಮಗೋಸ್ಕರ ಉಪಯೋಗಿಸಿಕೊಳ್ಳಿ. ಕ್ವೆಶನ್ ಪೇಪರನ್ನು ಕೊಟ್ಟ ಕೂಡಲೇ ಪೂರ್ತಿಯಾಗಿ ಕ್ವೆಶನ್ ಪೇಪರನ್ನು ಒಂದ್ಸಲ ನೋಡ್ಕೊಳ್ಳಿ, ಓದ್ಕೊಳ್ಳಿ. ಪ್ರಶ್ನೆಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ಅವುಗಳಲ್ಲಿ ನಿಮಗೆ ಯಾವುದು ಪರ್ಫೆಕ್ಟಾಗಿ ಆನ್ಸರ್ ಗೊತ್ತಿದೆಯೋ ಅಲ್ಲಿಂದನೇ ಉತ್ತರವನ್ನು ಬರೆಯಲು ಪ್ರಾರಂಭ ಮಾಡ್ರಿ. ನಿಮಗೆ ಆನ್ಸರ್ ಗೊತ್ತಿಲ್ಲದ ಪ್ರಶ್ನೆಗಳ ಬಗ್ಗೆ ಯಾವುದೇ ಕಾರಣಕ್ಕೂ ತಲೆ ಕೆಡಿಸಿಕೊಳ್ಳಬೇಡಿ. ಅದನ್ನ ಕೊನೆಯಲ್ಲಿ ಡಿಸೈಡ್ ಮಾಡಿ. ಎಲ್ಲ ಆದ ನಂತರ ಆನ್ಸರ್ ಗೊತ್ತಿಲ್ಲದ ಪ್ರಶ್ನೆಗಳಿಗೆ ನಿಮಗೆ ಏನು ತಿಳಿದಿದೆಯೋ ಅದನ್ನೇ ಬರೆದು ಬಿಡಿ. ಯಾವುದೇ ಕಾರಣಕ್ಕೂ ಪ್ರಶ್ನೆಗಳಿಗೆ ಉತ್ತರಿಸದೆ ಹಾಗೆಯೇ ಬರಬೇಡಿ.
ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ ನಂತರ ಪರೀಕ್ಷೆ ಮುಗಿಯುವ ಮೊದಲು ನೀವು ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಬರೆದಿದ್ದೀರಾ ಅನ್ನೋದನ್ನ ಮತ್ತೊಂದು ಸಾರಿ ಪರಿಶೀಲನೆ ಮಾಡ್ಕೊಳ್ಳಿ. ಎಲ್ಲವನ್ನ ಬರೆದಿದ್ರೆ ಬರೆದಿರೋದು ಸರಿಯಾಗಿ ಇದೆಯಾ ಅನ್ನೋದನ್ನ ಮತ್ತೊಮ್ಮೆ ಕನ್ಫರ್ಮ್ ಮಾಡ್ಕೊಳ್ಳಿ, ಚೆಕ್ ಮಾಡಿ. ಇನ್ನೂ ಸಮಯ ಇದ್ರೆ ಒಮ್ಮೆ ಬಿಟ್ಟು ಇನ್ನೊಮ್ಮೆ ಚೆಕ್ ಮಾಡಿ. ನಿಮ್ಮ ರೋಲ್ ನಂಬರ್, ಸಪ್ಲಿಮೆಂಟ್ಸ್ ಕಟ್ಟಿರೋದು ಇತ್ಯಾದಿಗಳನ್ನ ಸರಿಯಾಗಿ ಇದೆಯಾ ಚೆಕ್ ಮಾಡ್ಕೊಳ್ಳಿ. ಎಲ್ಲ ಸರಿ ಇದೆ ಅಂದಾಗ ಸುಮ್ಮನೆ ಕುಳಿತುಕೊಳ್ಳಿ. ಬೆಲ್ಲಾದ ನಂತರ ಆನ್ಸರ್ ಶೀಟನ್ನು ಕೊಟ್ಟು ಹಾಲ್ನಿಂದ ಹೊರಗಡೆ ಬನ್ನಿ. ಹಾಲ್ನಿಂದ ಹೊರಗಡೆ ಹೇಗೆ ಬರಬೇಕು ಅಂದ್ರೆ, ನೀವು ಒಳಗೆ ಹೋಗುವಾಗ ಹೇಗೆ ಸಂತೋಷದಿಂದ ಹೋಗಿದ್ರಲ್ಲ ಅದೇ ರೀತಿಯಾಗಿ ಹೊರಗಡೆ ಬರಬೇಕು. ಮಕ್ಕಳೇ, ನೀವು ಇನ್ನೊಂದು ವಿಷಯವನ್ನ ಯಾವತ್ತೂ ಕೂಡ ಮರಿಬೇಡಿ. ಪರೀಕ್ಷೆ ನಿಮಗಷ್ಟೇ, ಪ್ರಪಂಚಕ್ಕಲ್ಲ ಅನ್ನೋದನ್ನ ನೆನಪಿನಲ್ಲಿಟ್ಕೊಳ್ಳಿ. ಕಡಿಮೆ ಮಾರ್ಕ್ಸ್ ಬಂದ್ರೆ ಅಥವಾ ಫೇಲ್ ಆದ್ರೆ ಯಾರು ಏನಂತಾರೋ, ನನ್ನ ಜೀವನ ಹೇಗೆ ಅನ್ನೋದ್ರ ಬಗ್ಗೆ ಯೋಚನೆ ಬೇಡ. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ಒಂದು ಅಸಾಮಾನ್ಯ ಶಕ್ತಿ ಇದೆ ಅನ್ನೋದನ್ನ ಮರಿಬೇಡಿ. ಆ ಶಕ್ತಿಯನ್ನ ಸರಿಯಾದ ಸಮಯದಲ್ಲಿ ಉಪಯೋಗಿಸಿ ಜೀವನದಲ್ಲಿ ಯಶಸ್ಸನ್ನ ಕಾಣಬಹುದು. ಆ ಶಕ್ತಿ ನಿಮ್ಮಲ್ಲಿಯೂ ಇದೆ, ಅದನ್ನ ಯಾವತ್ತೂ ಕೂಡ ಮರೆಯಬೇಡಿ. ಇನ್ನ ಕೊನೆಯದಾಗಿ ಪಾಲಕರಲ್ಲಿ ನನ್ನದೊಂದು ವಿನಂತಿ. ಪರೀಕ್ಷೆ ಬರೆಯುವ ಮಕ್ಕಳಿಗೆ ಅನವಶ್ಯಕ ಕೆಲಸಗಳನ್ನು ಹಚ್ಚಬೇಡಿ. ಓದು ಓದು ಅಂತ ನಿರಂತರವಾಗಿ ಬೆನ್ನತ್ತಬೇಡಿ. ಮಕ್ಕಳ ಮೇಲೆ ಕೋಪ ಮಾಡ್ಕೋಬೇಡಿ. ನಿಧಾನವಾಗಿ ಪ್ರೀತಿಯಿಂದ ಮಾತನಾಡಿ. ಮಕ್ಕಳಿಗೆ ತಿಳಿಸಿ, ನೀನಿಂದು ಚೆನ್ನಾಗಿ ಓದಿದರೆ ಮುಂದೆ ಏನಾದರೂ ಸಾಧಿಸಲು ಸಾಧ್ಯ ಅಂತ ತಿಳಿಸಿ ಅವರಿಗೆ ಮಾರ್ಗದರ್ಶನವನ್ನ ಮಾಡಿ. ಅವರಿಗೊಂದು ಗುರಿಯನ್ನ ನಿಗದಿಪಡಿಸಿಕೊಡಿ ಅಥವಾ ಅವರ ಗುರಿ ತಲುಪಲು ಪ್ರೇರಣೆಯನ್ನ ನೀಡಿ. ನೀವು ಪ್ರೇರೇಪಕರಾಗಿರಿ. ಪರೀಕ್ಷೆಗೆ ಒಂದು ಗಂಟೆ ಮೊದಲೇ ಸಿದ್ಧವಾಗಿ ಹೊರಡಿ. ಮನೆ ಬಿಡುವಾಗ ಮಕ್ಕಳು ನಿಮಗೆ ನಮಸ್ಕರಿಸಿದಾಗ ತುಂಬು ಹೃದಯದಿಂದ ವಿದ್ಯಾವಾನ್ ಭವ, ಜ್ಞಾನವಾನ್ ಭವ, ಯಶಸ್ವೀ ಭವ ಅಂತ ಆಶೀರ್ವಾದ ಮಾಡಿ.
ನಿಮ್ಮ ಅಮೃತ ಹಸ್ತವನ್ನ ನಿಮ್ಮ ಮಕ್ಕಳ ನೆತ್ತಿಯ ಮೇಲಿಟ್ಟು ಆಶೀರ್ವಾದ ಮಾಡಿ. ನಿಮ್ಮ ಆಶೀರ್ವಾದ ಮಕ್ಕಳಿಗೆ ಅದ್ಭುತವಾದ ಶಕ್ತಿ, ಪ್ರೇರಣೆಯನ್ನ ನೀಡುತ್ತೆ. ಇನ್ನು ಪರೀಕ್ಷೆ ಮುಗಿದ ಮೇಲೆ ಅವರೊಂದಿಗೆ ಕೂಲಾಗಿ ಮಾತಾಡಿ. ಪ್ರಶ್ನೆಗಳನ್ನ ಬಿಟ್ಟು ಬಂದಿದ್ರೆ, ತಪ್ಪು ಉತ್ತರ ಬರೆದಿದ್ರೆ ಕೋಪ ಮಾಡ್ಕೊಳ್ಬೇಡಿ. ನೆಕ್ಸ್ಟ್ ಟೈಮ್ ಸರಿಯಾಗಿ ಬರೆದು ಬಾ ಅಂತ ತಿಳುವಳಿಕೆ ಕೊಡಿ. ಯಾಕೆಂದ್ರೆ ಈಗ ನೀವು ಮಾತನಾಡುವ ಮಾತುಗಳು ಅವರ ಮುಂದಿನ ಪರೀಕ್ಷೆಗಳ ಮೇಲೆ ಪರಿಣಾಮವನ್ನು ಬೀರ್ತವೆ ಬಂಧುಗಳೇ. ಇವಿಷ್ಟು ವಿಷಯಗಳನ್ನ ಗಮನದಲ್ಲಿಟ್ಕೊಳ್ಳಿ. ಪಾಲಕರು, ಮಕ್ಕಳು ಕೂಡ ಇವುಗಳನ್ನ ಅನುಸರಿಸಿ. ನಿಮ್ಮ ಪರೀಕ್ಷೆ, ನಿಮ್ಮ ಭವಿಷ್ಯ ಉಜ್ವಲವಾಗಿರಲಿ. ಭಯಮುಕ್ತರಾಗಿ ಪರೀಕ್ಷೆಗಳನ್ನು ಎದುರಿಸಿ. ಇದು ಕೇವಲ ಒಂದು ಪರೀಕ್ಷೆ. ಜೀವನದಲ್ಲಿ ಇನ್ನೂ ಅನೇಕ ಪರೀಕ್ಷೆಗಳಿವೆ. ಅವುಗಳನ್ನು ಕೂಡ ಎದುರಿಸಲು ಸಿದ್ಧರಾಗಿ. ಎಲ್ಲ ಮಕ್ಕಳಿಗೂ ಶುಭ ಹಾರೈಕೆಗಳು.